ಈಗ ಪ್ರಸ್ತುತ ದಿನಮಾನಗಳಲ್ಲಿ ಇವಾಗ ಒಂದು ಸಿರಪ್ ಇಂದ ಸುಮಾರು ಜನ ಮಕ್ಕಳು ಸಾಯ್ತಾ ಇದಾರೆ. ಸೊ ಏನಕ್ಕೆ ಸರ್, ಯಾವ ತರ ರೀಸನ್ ಏನು?
ಅಲ್ಲ, ಇದು ಈ ಒಂದು ಅಂಶ ಏನು ಹೇಳಿದ್ರಿ ನೀವು, ಸಿರಪ್ ಕುಡಿದು ಮಕ್ಕಳು ಸತ್ತೋದ್ರು ಅಂತಂದ್ರೆ ನಿಜವಾಗ್ಲೂ ಘನಘೋರ ಒಂದು ಇದು.
ಅಂದ್ರೆ ಮೆಡಿಸಿನ್ ಫೀಲ್ಡ್ ಅಲ್ಲೇ ಈ ತರ ಆಗ್ತಾ ಇದೆ ಅಂತ ಹೆಂಗೆ ಸರ್?
ಹೌದು, ಇದೇನು ಕಲಬೆರಕೆನೋ ಮತ್ತೊಂದು ಪಾಯ್ಸನಸ್ ಒಂದು ಸಿರಪ್ಪು, ಕೆಮ್ಮಿನ ಸಿರಪ್ ಕುಡಿದು ಮಕ್ಕಳು ಸಾಯ್ತವೆ ಅಂದ್ರೆ ಇದಕ್ಕಿಂತ ದುರಂತ ಇನ್ನೊಂದು ಇದೆಯಾ? ನೀವೇ ಹೇಳಿ, ಯೋಚನೆ ಮಾಡಿ. ಈ ದಿಕ್ಕಿನಲ್ಲಿ ಗೌರ್ಮೆಂಟ್ ಬಹಳ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಇಂಥವೆಲ್ಲ.
ಅಂದ್ರೆ ಈಗ ಸೆಂಟ್ರಲ್ ಗೌರ್ಮೆಂಟ್ 2 ವರ್ಷದ ಮಕ್ಕಳು ಒಳಗಡೆ ಇರುವಂತವ್ರಿಗೆ ಸಿರಪ್ ಕಡ್ಡಾಯವಾಗಿ ನಿಷೇಧ ಮಾಡಿದೆ, ಮತ್ತೆ 5 ವರ್ಷದ ಒಳಗಿನ ಮಕ್ಕಳು
ಆ ಪರ್ಟಿಕ್ಯುಲರ್ ಸಿರಪ್ ಆ ಪರ್ಟಿಕ್ಯುಲರ್ ಸಿರಪ್ ಇಂದ ಇದಾಗಿದೆ.
ಸಿರಪ್ ಬ್ರ್ಯಾಂಡ್
ಹಂಗನ್ಬಿಟ್ಟು ಎಲ್ಲ ಸಿರಪ್ಪು ಅಂತ ಅಲ್ಲ. ಸಿರಪ್ಪು ಕೆಮ್ಮಿನ ಔಷಧಿ, ಅದು ಔಷಧಿ ಸಹಜ. ಇದು ಈ ರೀತಿ ಏನಾದ್ರೂ ಅದೇನು ಮಕ್ಕಳು ಪಾಪ ತೀರಾ ಅನ್ಯಾಯ ಆಯ್ತು.
ಮಕ್ಕಳು ಹೋಗಿದ್ದಾರೆ ಸರ್.
ಈ ದಿಕ್ಕಿನಲ್ಲಿ ಗೌರ್ಮೆಂಟ್ ಬಹಳ ಎಚ್ಚರ ವಹಿಸ್ಬೇಕು. ಕೂಡಲೇ ಇದಕ್ಕೆ ಆಕ್ಷನ್ಗಳು ತಗೋಬೇಕು. ಯಾವುದೇ ಕಾರಣಕ್ಕೂ ಇದು ಹಿಂಜರಿ ಕೂಡ್ದು, ಇದು ಮುಂದೆ ಹಾಕೂಡ್ದು. ಇಂಥವೆಲ್ಲ ಭಾಳ ಎಚ್ಚರಿಕೆ ವಹಿಸ್ಬೇಕು ಸರ್ಕಾರಗಳು. ಬಹುಶಃ ಯಾವ್ದು ಸ್ಟೇಟಲ್ಲಿ ಆಗಿರುವಂಥದ್ದು ಇದು?
ಇದು ಮಹಾರಾಷ್ಟ್ರ ಮತ್ತೆ ಡೆಲ್ಲಿ ಸುಮಾರು ಕಡೆ
ಮಹಾರಾಷ್ಟ್ರ. ಆ ಪರ್ಟಿಕ್ಯುಲರ್ ಸಿರಪ್ ಎಲ್ಲೆಲ್ಲಿ ಹೋಗಿದೆ ಅಲ್ಲೆಲ್ಲ correct.
ಅಂದ್ರೆ
Coldrif syrup ban.
Madhya Pradesh ಕಳಪೆ ಗುಣಮಟ್ಟ ಇರುವಂತ ಒಂದು ಸಿರಪ್ಗಳಾಗಿರ್ಬೋದು, ಮತ್ತೆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡಿರೋ ಒಂದು ಹೆಲ್ತ್ standards.
Health hazardous ಆ ಥರ ಮಾಡಿದ್ರೆ ಏನು ಪ್ರಯೋಜನ ಹೇಳಿ?
ಅಂದ್ರೆ ಬಿಫೋರ್ ಒಂದು ಮಾಡಿದ್ರು ಅದು ಪ್ರಾಕ್ಟಿಕಲ್ ಆಗಿ ಲ್ಯಾಬೊರೇಟರಿ.
ಅಲ್ಲಿಗೆ ಯೂಶಲಿ ನಾರ್ಮ್ಸ್ ಇರುತ್ತೆ, ಅದನ್ನ ಇವರು ಇದೊಂದು ಇದು ಸ್ಪೂರಿಯಸ್ ಇದು ಅಂತಾರಲ್ಲ, ಈ ಲಿಕ್ಕರ್, ಆ ಮಟ್ಟಕ್ಕೆ ಕೊಟ್ಟಕ್ಕೆ ಸಿರಪ್ ಮಾಡಲೇಬೇಕಾಗ್ತದೆ. ಇದು ಗೌರ್ಮೆಂಟ್ ಅದು ಬೇರೆ ಯಾರು ಆಕ್ಷನ್ ತಗೊಳ್ಳಿಕ್ಕೆ ಸಾಧ್ಯ? ಪೊಲೀಸು ಗಿಲೀಸು ಅನ್ನೋ ಪ್ರಶ್ನೆ ಅಲ್ಲ. ಗೌರ್ಮೆಂಟ್ ಇಮಿಡಿಯೇಟ್ ಆಗಿ ಒಂದು ಏನಾದರೂ ಇದು ತನಿಖಾ ಕಮಿಟಿ ಗಿಮಿಟಿ ಮಾಡಿ ತನಿಖೆ ಮಾಡಬೇಕು. ಇದು ಭಾಳ ಸೀರಿಯಸ್ ಆಗಿ.